ನೆಂಪು ನೆಂಪು ಮಾಡ್ಕೋಬೇಡ್ರಿ ಹಳ್ಳಾಳಿ ಮಾಡ್ಕೋಬೇಡ್ರಿ ಫೀಲ್ ಮಾಡ್ಕೊಳಕ್ ಇದು ಯಾವ ವರ್ಷ ಇದು ಹೊಸ ವರ್ಷ ಇದು ಅಲ್ಲ ಎರಡ್ ಸಾವಿರದ ಇಪ್ಪತ್ತೈದು ಹೋಗಿಲ್ಲ ಇಪ್ಪತ್ತೈದು ಇಪ್ಪತ್ನಾಲ್ಕು ಹೋಗೈತಿ ಅಂತ ನಾವೇನ್ ಅಳಾಕತ್ತೀವ ಕರೆ ಹೇಳ್ರಿ ನಿಮ್ ಮಾಡಿ ಮಾಡ್ಕೊಂಡ್ ಹೇಳ್ರಿ ನೆಪ್ ಮಾಡ್ಕೊತಿರಿಲ್ಲ ಇಪ್ಪತ್ನಾಲ್ಕು ಹೋದ್ ಖುಷಿಯಾಗಿ ಹ್ಯಾಪಿ ನ್ಯೂ ಇಯರ್ ಮಾಡಿದಾರ ನಾವು ಹಳೆ ಊರಿಗೆ ಹೋಗಲ್ಲ ಅಂತ ಅಕ್ಕಿ ನೆನಪಿರ್ತೀವಿ ನನಗೆ ತಿಳಿದು ಗೊತ್ತಾ ನಿಮ್ಮ ಹಾಡು ಚೈನಾ ಬಜಾರ್ ಅನ್ನಂಗ ನಮ್ದು ಚೈನಾ ಬಜಾರ ನಿಮ್ದು ಬಿಗ್ ಬಜಾರ ನಮ್ದೇನ್ ಬಿಗ್ ಬಜಾರ್ ಅಲ್ಲ ವ್ಯತ್ಯಾಸ ಏನ್ ಗೊತ್ತನ್ ಲಕ್ಷ್ಮಿ ಏನ್ ಹೇಳ ನೋಡಣ ಗನ ಮಕ್ಕಳದು ಚೈನಾ ಬಜಾರ್ ಅಂದೆಲ್ಲ ಹೌದು ಈ ಚೈನಾ ಬಜಾರದೊಳಗ ಶ್ರೀಮಂತರು ಬಡವರನ್ನು ಭೇದ ಭಾವ ಯಾವತ್ತೂ ಇರಂಗಿಲ್ಲ ರೊಕ್ಕ ಇದ್ದ ಆಟ ಅಲ್ಲ ರಾಕ್ ಇರ್ಲಾರ್ದವ ಬಂದ್ರು ಕೊಟ್ಟು ಕಳಿಸುವಂಥ ಮನಸ್ಥಿತಿ ನಮ್ದು ಚೈನಾ ಬಜಾರ್ ಇರುತ್ತೆ ಬೆಬ್ಬದ ಬಿಗ್ ಬಜಾರ್ ಎದ ಗೊತ್ತನ ಎದಕ್ಕ ಬರೇ ರೊಕ್ಕ ಇದ್ದ ಆಟ ಒಳಗೆ ಹೋಗಿ ಹೊರಗೆ ಬರ್ತಾನೆ ಇಲ್ಲಿ ನಾ ಹಂಗೆ ಅರ್ಥನಾಗ ಹೇಳಿಲ್ಲ ಎಷ್ಟು ಹುಡ್ಗಿಯರ್ ಮನ್ಸೊಳಗ್ ಇಟ್ಕೊಂಡಿರ್ತೀರಿ ಅಂತ ಕೇಳಾಕತ್ತೀನಿ ನಾ ಕೊಷನ್ ಇದು ಹೇಳ ನನಗೆ ಎಷ್ಟು ಮಂದಿ ಹಾ ಎಷ್ಟು ಹುಡುಗಿಯರ್ ಹೋವಿ ಹಣ್ಮಪ್ಪಗನ ಮುಂದೆ ಬೆಳಗಾಕ ಸಾವ್ರಾರು ದೀಪ ಇರಬಹುದು ಹಾ ಆಂಜನೇಯ್ಗ ಬೆಳಗು ದೀಪನ ಬೇರೆ ಊರು ತುಂಬಾ ಸಾವಿರಾರು ಹುಡುಗಾರಿ ಇರಬಹುದು ನಮ್ಮ ಮನಸ್ಸಿನ ಬೇರೆ ಸಾಧ್ಯನೇ ಬ್ಯಾರೆ ನಮ್ಮಂತ ಇನ್ನೊಬ್ರು ಯಾರು ಇಲ್ಲ ಅಂತ ಕೇಳ ನಂದು ಮದ್ವೆ ಆಗಿರುತ್ತ ಅಕ್ಕಿದು ಹೌದು ಇದ ಮೂಡೂಲಿಗೆ ತಾಲೂಕು ನಮ್ಮ ಯಾದವಾಡ್ ಜಾತ್ರೆಯಾಗ ಹತ್ತು ವರ್ಷ ಬಿಟ್ಟು ಹಳಿ ಬಾನಿ ನೀ ಆಚೆ ಕಡೆ ನಿಂದಿರ್ತೀನಿ ನಾ ಈಚೆ ಕಡೆ ನಿಂದಿರ್ತೀನಿ ಅಕ್ಕಿಗೂ ನಾಲ್ಕು ಮಕ್ಳು ನನಗೂ ನಾಕ್ ಮಕ್ಕಳಾಗಿರ್ತಾವ ಆದ್ರೂ ನಾವು ನಿಮ್ ಮನಸ್ಸು ಏ ದೋಸ್ತಾ ನಿನ್ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಅಂತ ಅಯ್ಯೋ ದೇವರ ನಾ ನಮ್ಮ ಗಂಡ ಅಲ್ಲಿ ಇಲ್ಲಿ ನಮ್ಮ ಅವ್ವ ನಿನ್ನ ಗಂಡ ಮಂದಿ ಗಂಡ ನಮ್ಮ ಹುಡುಗನ ಇಲ್ಲ ಇಲ್ಲಿ ಕೇಳ ನಮ್ಮ ಹುಡುಗನ ನೆನೆಸ್ಕೊಂಡ ನಾ ಹಂಗೆ ಕುತಿರ್ತಾನೇನೋ ಹಂಗೆ ಮಾಡಿರ್ತಾನೆನ ನಮ್ಮ ನೆನೆಸ್ಕೊಳಕತ್ತಿರ್ಬೇಕೇನು ರೀ ನಾವು ಅನ್ಕೊಂಡು ಕೂತಿರ್ತೆ ಅದು ತಪ್ಪು ಅಂತನೆ ತಪ್ಪು ತಪ್ಪು ಅದು ನಾವು ತಿಳ್ಕೊಂಡಿದ್ದು ಹೊಸ ನೀರು ಹಿಂದೆ ಬರುತ್ತಂದ್ರೆ ಹಳೆ ನೀರು ಮುಂದೆ ಹೋಗಬೇಕು ಅದು ಹೊಳೆಯಾಗ ಹಂಗ ಜೀವನದಾಗ ನಿಮ್ಮ ನಂಬ್ಕೊಂಡು ನಾವು ಕುಂತ್ರೆ ನಮ್ಮನ್ನು ಯಾರು ಹಳ್ಳಿ ನೋಡುದಿಲ್ಲ ಈಗ ಅದ ಹೋತದ ಹಿಂದಕ್ಕೆ ಅದೇ ನಾವು ನಾವು ನಮ್ ಹುಡುಗ ಯಾವಾಗ ನೋಡ್ಲಿ ಬಿಟ್ಟು ಹೋದಕ್ಕಿ ಆ ಗಂಡನ ಮನೆಯಾಗ ಅಟ್ಟ ಮೇರಿಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳ ಊರ ಎಟ್ಟು ಮೆರದು ತೋರಿಸಬಾರ ತಡಕೋರಿ ನಾವು ತಾಯಿ ಕೊಡೋ ಬೆಲೆ ಅದು ನಾವು ಕೊಡೋ ಬೆಲೆ ಮುಗೀತಿಲ್ ಬಂದ್ ನೋಡ ಹೇಗ ನೋಡ ಮೊಡಲಿಗೆ ಜಾತ್ರೆ ಟುಬ್ಬ ಇನ್ನೊಂದು ಉದಾಹರಣೆ ಹೇಳ್ತೀನಿ ನಿಮ್ಮ ನೋಡಿದ್ರೆ ಯಾವ ರೀತಿ ಹುರ್ಕೋಬೇಕಂದ್ರ ಬಿಟ್ಟು ಹೋದಕ್ಕೆ ಹದಿನೈದು ಮ್ಯಾಗ ಇಂತ ಜಾತ್ರೆ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕ್ರ ಹೋಗಂತಿರ್ತಾವ್ ಏನಂದ್ರ ಮಮ್ಮಿ ಮಮ್ಮಿ ಅವ್ರೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಗಿತ್ತು ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದಕ್ಕೆ ಸಂಬಂಧ ಸರ ಮನಿಗೆ ಮಗ ಆಗೋದಿಲ್ಲ ಊರಿಗೆ ಉಪಕಾರಿ ಆಗೋದಿಲ್ಲ ನಾವು ಹೌದೌದು ಇವತ್ತಾಗ್ಯಾದ್ರೆ ಇನ್ನ ಎಂಟು ದಿನಕ್ಕೆ ತಡಿ ಮಾರಿ ಹೇಳ್ತೀನಿ ಹೊಡೆದಂಗ್ ಮನಿಗೆ ಮಗನಾಗಲಿಲ್ಲ ಊರಿಗೆ ಉಪಕಾರಿ ಉಪಕಾರಿಯಲ್ಲ ಮನಿಗೆ ಮಗನಾಗಲಿಲ್ಲ ಊರಿಗೆ ಉಪಕಾರಿಯಲ್ಲ ನಿನ್ನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಗೆಳತಿ

ಯಾರ್ಯಾರ ಬರುತ್ತಿರೋ ಯಾರ್ಯಾರು ಹೋಗಿರೋ ಮೊದಲ ಹಳ್ಳ ದಂಡಿಗೆ ಸ್ಟೇಜ್ ಹೊಡ್ದಾರ ತಂಡ್ ಎತ್ತಿ ತಿಂಡಿ ಎದ್ದು ಅವು ಕುಂತವ ಮತ್ ಅಲ್ಲಿ ಮೇಲೆ ಇದ್ದಾರ ಹೊಸರು ಇಲ್ಲಿ ಬಂದ್ರೆ ನಾವು ಅಲ್ಲಿ ಹೋಗಬೇಕೂಮಿಗಿನ್ ಅವನ್ ಫುಲ್ ಖುಷಿ ಯಾರ್ಯಾರ ಬರುತ್ತಿರೋತ್ ಮೊದ್ಲು ಫಸ್ಟ್ ಪಾಳಕ್ ಅವನಿಂಗ್ ಕಾಕ ಚಿಗ ಹೋದ ಇಲ್ಲ ಆ ಮನಿಗ್ ಹೋದ ಇವ ಎದ್ ಕುಂತ ನೀಂಗ ಮೋಸ್ಟ್ಲಿ ಬಂದಿರ್ಲಿಕ್ಕಿಲ್ಲ ಮಾವ ಹೌದಿಲ್ಲ ಬಂದಿಲ್ಲ ಬಂದಿಲ್ಲ ಕಾಳ ಅವ್ ಏನಂತ ಗೊತ್ತ ಹೇಳ ಏನ್ ಮಾಡೋದ್ಲಿ ಅಮ್ಮ ಎಲ್ಲಾರಿ ಬರದು ಬಂದಿಲ್ಲ ನಮ್ಮ ಊರಿಗೆ ಒಂದ್ ಇಪ್ಪತ್ತು ವರ್ಷ ಹಿಂದ್ ಬರ್ಲಿಲ್ಲ ನೋಡ್ತಿದ್ವಿ ಒಂದ್ ಕೈ ಅಂತ ನಾವ್ ಏನ್ ಗೊತ್ತಾ ಕೇಳ್ತೀನಿ ಕೇಳ್ರಿ ಬಡಬಡ ಯಾರ್ಯಾರ ಬರತೀರ ನೀವು ಯಾರ್ಯಾರ ಹೋಗತೀರ ಅವಿ ಅದ್ರಲ್ಲಿ ಪರ್ಸನಲ್ ನಾ ತೊಂದ್ ಏನ್ ಮಾಡ್ಲಿ ಅಯ್ಯ ಇಲ್ಲಿ ಮುಂದಿನ ಹೇಳ್ತೀನಿ ನಮ್ಮ ಪಾನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಮಾತ ಹೇಳತೀರ ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಮಾತ ಹೇಳತೀರ ಹುಡುಗಿಯಾರ ಹಿಡದ ಅಟ್ಗಳು ತನಕ ಮೆಂಟೇನ ಹೌದಲ್ಲ ನೀ ಲವ್ ಮಾಡ್ಬೇಕು ನೀ ಎತ್ತಾಗಿದ್ದಿದ್ರೆ ನಾವ್ಯಾಕ ದಾರಿ ಬಿಡ್ತಿದ್ವಿ ಅಯ್ಯವ್ವ ಅದಿಲ್ಲ ಒಕ್ಕಾಕ ಬರ ಬರ ಐತಿಲ್ ಹೇಳ ಹೇಳಿದ್ದ ಲಕ್ಷ್ಮಿ ನಮ್ ಕಾಕಂದ ಕಬ್ಬಿನ ಹೊಲ ಮಾನ್ಯ ಮನೆ ಮನೆ ಕಟ್ಟ ಮಾಡಸ ನಾವಲ ಮುಂಜಾಲೆ ಕಬ್ಬಿನ ಹೊಲಾಗ ಶರ್ಟ್ ಐತಿ ಅಲ್ಲಿಗೆ ಕರ್ಕೊಂಡು ಹೋಗ ಓಕೆ ತುಂಬಾ ಧನ್ಯವಾದಗಳು ತಮಾಷೆಗೋಸ್ಕರ ತಮ್ಮ ಖುಷಿಗೋಸ್ಕರ ಮ್ಯೂಸಿಕ್ ಮೇಲರಿ ಹಾಗೆ ಲಕ್ಷ್ಮಿಯವರ ಒಂದು ಹಾಸ್ಯದ ಜಲಕನ ನೋಡಿದ್ರೆ ಅದರ ಜೊತೆಗೆ ಈಗ ಸ್ಥಳೀಯ ಪ್ರತಿಭೆ ಪುಟಾಣಿ ವಿಹಾನ್